ಗತ್ತಿಯನ್ನು ಬಿಡ್ತಾ ವ್ಯಾಸಪೀಠದ ಮೇಲೆ ಆಸೀನರಾಗಿರುವಂಥ ಪರಮಪೂಜನೀಯ ದಿವ್ಯತ್ರಯರಿಗೆ, ನೆರೆದಿರುವಂಥ ಎಲ್ಲ ನನ್ನ ನೆಚ್ಚಿನ ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ ಹಾಗೂ ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡ್ತಾ ಇರುವಂಥ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿಯ ಕಿರಿಯರ ಪಾದಗಳಿಗೆ ನಾನು ಹಣೆ ಹಚ್ಚಿ ನಮಸ್ಕರಿಸ್ತೇನೆ. ಅಫ್ಜಲ್ಪುರದಲ್ಲಿ ಕಾರ್ಯಕ್ರಮ ಇದ್ದಾಗೆಲ್ಲ ಯೋಚನೆ ಬರೋದಿದೆ, ಹೆಸರಿಗೆ ಮಾತ್ರ ಊರಿನ ಹೆಸರು ಅಫ್ಜಲ್ಪುರ, ಇರೋರೆಲ್ಲ ಶಿವಾಜಿ ಕುಡಿಗಳೇ ಅಂತ. ಇಷ್ಟೊತ್ತು ಪರಮ ಪೂಜ್ಯ ಸ್ವಾಮೀಜಿಯವರು ಮಾತಾಡ್ತಾ ಹೇಳಿದ್ದಾರೆ, ಹಿರಿಯರು ಹಿಂದುತ್ವ ಜಾಗೃತವಾಗಬೇಕಾಗಿದೆ. ಬಹುಶಃ ಈ ಸಂದರ್ಭದಲ್ಲಿ ನಾವು ಗಣೇಶೋತ್ಸವದ ಪಂಡಾಲ್ನಲ್ಲಿ ಕೂತಿದ್ದೀವಿ. ನಾವು ಆಚರಿಸುವಂತ ಎಲ್ಲ ಹಿಂದೂ ಸಂಸ್ಕೃತಿ ಹಬ್ಬಗಳಿಗೂ ಒಂದು ಪೌರಾಣಿಕ ಇತಿಹಾಸ ಇದ್ರೆ, ಸಾರ್ವಜನಿಕ ಗಣೇಶೋತ್ಸವಕ್ಕೆ ಮಾತ್ರ ಒಂದು ಕ್ರಾಂತಿ ಇತಿಹಾಸ. ಕಳೆದ 130 ವರ್ಷಗಳ ಹಿಂದೆ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಗರ್ಭಗುಡಿಯಲ್ಲಿದ್ದಂಥ ಗಣಪನನ್ನ ಬೀದಿಗೆ ತಂದಿಟ್ಟು ಜಾತಿ, ರಾಜಕೀಯ ಆಸಕ್ತಿ, ಅನೇಕ ತತ್ವ ಸಿದ್ಧಾಂತಗಳ ಹೆಸರಿನಲ್ಲಿ ಒಡೆದು ಹೋಗಿದ್ದಂಥ ಹಿಂದೂ ಸಮಾಜವನ್ನ ಏಕಛಾಯಾಚಿತ್ರದ ಅಡಿಗೆ ತಂದು ಹಿಂದುತ್ವವನ್ನು ಏಕಕಂಠ ಸ್ವರೂಪವಾಗಿ ಧರ್ಮ ಜಾಗೃತಿಗೋಸ್ಕರ, ದೇಶ ಜಾಗೃತಿಗೋಸ್ಕರ ಒಗ್ಗೂಡಿಸಲಿಕ್ಕೆ ಲೋಕಮಾನ್ಯ ತಿಲಕರು ಸಾರ್ವಜನಿಕ ಗಣೇಶೋತ್ಸವ ಶುರು ಮಾಡಿದ್ರು. 130 ವರ್ಷಗಳ ಹಿಂದೆ ಮಹಾರಾಷ್ಟ್ರದ ಮಣ್ಣಿನಲ್ಲಿ ಶುರುವಾದಂಥ ಸಾರ್ವಜನಿಕ ಗಣೇಶೋತ್ಸವ, ಅಂದು ಆ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ನಿಂದ ಆದಂಥ ಕ್ರಾಂತಿ ಇತಿಹಾಸ, ಅಂದು ಆ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳಿಂದ ಎದ್ದು ಬಂದಂಥ ಕ್ರಾಂತಿಕಾರಿಗಳು ಎಂತೆಂಥ ದಿಗ್ಗಜರು. ಬಹುಶಃ ಇವತ್ತಿಗೂ ಇಡೀ ಭಾರತ ದೇಶ ಆರಾಧಿಸುವಂತ ಸ್ವತಂತ್ರದ ಇತಿಹಾಸಕ್ಕೆ ಒಂದು ಹೊಸ ಹಾದಿಯನ್ನ ತೋರಿಸಿಕೊಟ್ಟಂತ ಸ್ವತಂತ್ರ ವೀರ ವಿನಾಯಕ ದಾಮೋದರ ವೀರ ಸಾವರ್ಕರ್ ಅವರ ಕ್ರಾಂತಿ ಇತಿಹಾಸ ಶುರುವಾಗಿದ್ದು ಇದೇ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳಿಂದ. ಒಂದು ಕಾಲದಲ್ಲಿ ಅಭಿನವ ಭಾರತ ಸಂಘಟನೆಯ ಸಮಸ್ತ ಕ್ರಾಂತಿಕಾರಿಗಳ ಕ್ರಾಂತಿ ಇತಿಹಾಸ ಹುಟ್ಕೊಳ್ಳೋದು ಇದೇ ಸಾರ್ವಜನಿಕ ಗಣೇಶೋತ್ಸವದ ಮೂಲಕ. ಅದೇ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ನಲ್ಲಿ ಇವತ್ತು ನಾವು ಕೂತಿದ್ದೀವಿ. ಕಳೆದ 130 ವರ್ಷಗಳ ಹಿಂದೆ ಲೋಕಮಾನ್ಯ ತಿಲಕರು ಸಾರ್ವಜನಿಕ ಗಣೇಶೋತ್ಸವವನ್ನು ಶುರು ಮಾಡಿದಾಗ ಆಗ ಅವರ ಕಣ್ಣ ಮುಂದೆ ಇದ್ದಿದ್ದು ಒಂದೇ ಒಂದು ಕನಸು, ಅದು ಹಿಂದೂಗಳನ್ನು ಜಾಗೃತಗೊಳಿಸಬೇಕು, ಭಾರತೀಯರನ್ನ ಜಾಗೃತಿಗೊಳಿಸಬೇಕು, ಈ ಜಾಗೃತಿಯ ಮೂಲಕ ಭಾರತದಲ್ಲಿರುವಂತಹ ಬ್ರಿಟಿಷರನ್ನ ಭಾರತದಿಂದ ತೊಲಗಿಸಬೇಕು ಅಂತ. ಸಾರ್ವಜನಿಕ ಗಣೇಶೋತ್ಸವ ಶುರುವಾಗಿ 130 ವರ್ಷಗಳ ನಂತರ ಇವತ್ತು ಅದೇ ಸಾರ್ವಜನಿಕ ಹಿಂದೂಗಳೇನಾದ್ರು ಅರೆ ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು, ನನ್ನ ಮನೆ ನಾನು ಸುಖವಾಗಿದ್ದೀನಲ್ಲ, ನನ್ನ ಮಕ್ಕಳು ಜೀವನದಲ್ಲಿ ಸುಖವಾಗಿ ಬದುಕಿದ್ರೆ ಬಿಡು ಅಂತ ಸ್ವಾರ್ಥತೆ ಯೋಚನೆ ಮಾಡಿದ್ರೆ, ಅಥವಾ ತೊಂದರೆ ಬಂದಿದ್ದು ಯಾವುದೋ ಬಾಂಗ್ಲಾದ ಹಿಂದೂಗಳಿಗೆ, ಯಾವುದೋ ಕಾಶ್ಮೀರದ ಹಿಂದೂಗಳಿಗೆ, ಯಾವುದೋ ಹುಬ್ಬಳ್ಳಿಯ ಹಿಂದೂಗಳಿಗೆ, ನನ್ನ ಮನೆಯಲ್ಲಿ ನಾನು ಸುರಕ್ಷಿತವಾಗಿದ್ದೀನಲ್ಲಪ್ಪ, ನನ್ನ ಊರಲ್ಲಿ ಧರ್ಮ ಜಾಗೃತಿ ಆಗಿದೆಯಲ್ಲ, ಆದ್ರಿಂದ ಧರ್ಮ ದೇಶ ಕೆಲಸ ಮಾಡಿ ನನಗೇನ್ ಲಾಭ ಅನ್ನೋ ನಿರ್ಲಕ್ಷ್ಯತನ ಬಂದ್ರೆ, ನೆನಪಿರ್ಲಿ ನನ್ನ ನೆಚ್ಚಿನ ಬಂಧುಗಳೇ, ಇದೇ ಸ್ವಾರ್ಥ ಭಾವನೆ, ಇದೇ ನಿರ್ಲಕ್ಷ್ಯತನದ ಕಾರಣ ಈಗಾಗಲೇ ಇದೇ ಹಿಂದೂ ಸಮಾಜ ಅನೇಕ ಪೆಟ್ಟುಗಳನ್ನು ತಿಂದಿದೆ. ಇದೇ ನಿರ್ಲಕ್ಷ್ಯತನ, ಇದೇ ಸ್ವಾರ್ಥ ಭಾವದ ಕಾರಣ ಇದೇ ಹಿಂದೂ ಸಮಾಜ ಕಳೆದ 500 ವರ್ಷಗಳ ಹಿಂದೆ ಜಾವ ಬಿಟ್ಟು ಬರಬೇಕಾದಂತ ಪರಿಸ್ಥಿತಿ ಬಂತು. 300 ವರ್ಷಗಳ ಹಿಂದೆ ಅಫ್ಘಾನಿಸ್ತಾನ ಬಿಟ್ಟು ಬಂದ್ರಿ, 200 ವರ್ಷಗಳ ಹಿಂದೆ ಆಗ್ನೇಯ ಏಷ್ಯಾ ಬಿಟ್ಟು ಬಂದ್ರಿ.